ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ನಾನಿವತ್ತು ಹಲವು ವಿಚಾರಗಳ ಕುರಿತು ನಿಮ್ಮ ಬಗ್ಗೆ ಮಾತನಾಡ್ಬೇಕು. ಯಾವ್ದ್ರ ಬಗ್ಗೆ ಮಾತನಾಡಲಿ, ಯಾವ್ದ್ರ ಬಗ್ಗೆ ಮಾತನಾಡದೆ ಇರಲಿ, ಎಷ್ಟೊಂದು ವಿಚಾರಗಳಿವೆ. ಸೊ ಒಂದು ಬಹಳ ಮುಖ್ಯವಾದ ವಿಚಾರ, ಈ ದೇಶದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯನ್ನ ಬೈಬಹುದು. ಗಾಂಧಿ ಹುಟ್ಟು ಹಬ್ಬದ ದಿನ ಗಾಂಧಿ ಫೋಟೋ ಇಟ್ಟು ಗುಂಡು ಹೊಡಿಬಹುದು, ಗೋಡ್ಸೆಯನ್ನ ಆರಾಧಿಸಬಹುದು, ತೊಂದರೆ ಇಲ್ಲ. ಹಾಗೇನೆ ಜವಾಹರ್ಲಾಲ್ ನೆಹರು ಅವ್ರನ್ನ ಬೈಬಹುದು, ಕಾಂಗ್ರೆಸ್ ಎಲ್ಲಾ ನಾಯಕರನ್ನ, ಸ್ವಾತಂತ್ರ್ಯ ಹೋರಾಟಗಾರರನ್ನ ಅವಹೇಳನ ಮಾಡ್ಬೋದು, ತೊಂದರೆ ಇಲ್ಲ. ಒಂದು ಹಂತದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಟೀಕೆ ಮಾಡ್ಬೋದು, ಆದರೆ ಒಬ್ಬ ವ್ಯಕ್ತಿಯನ್ನ ಟೀಕಿಸುವ ಹಾಗಿಲ್ಲ. ಯಾರು ಗೊತ್ತಾ ಅವರು? ಗೌತಮ್ ಅದಾನಿ. ಲೇಟೆಸ್ಟ್ ಡೆವಲಪ್ಮೆಂಟ್ ಏನು, ಹಲವು ಖ್ಯಾತ ಪತ್ರಕರ್ತರು, ಯೂಟ್ಯೂಬರ್ಸ್ಗಳೇನಿದ್ದಾರೆ, ರವೀಶ್ ಕುಮಾರ್, ಅಭಿಸಾರ್ ಶರ್ಮಾ ಅವರಿಗೆ ಕೇಂದ್ರ ಸರ್ಕಾರ ಒಂದು ಸೂಚನೆಯನ್ನು ಕೊಟ್ಟಿದೆ ಮತ್ತು ಅವರ ಅಕೌಂಟ್ನಲ್ಲಿ ಯೂಟ್ಯೂಬ್ ಚಾನೆಲ್ಗಳಿರುವ ಅದಾನಿ ವಿರುದ್ಧ ಇರುವಂತಹ ಸುಮಾರು ನೂರಕ್ಕೂ ಹೆಚ್ಚು ಸ್ಟೋರಿಗಳನ್ನು ಎತ್ತಾಕೋಕೆ ಹೇಳಿದೆ. ಅಂದರೆ ಗೌತಮ್ ಅದಾನಿಯವರು ಈ ದೇಶಕ್ಕಿಂತ ದೊಡ್ಡವರು, ಅವರು ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವ್ರಿಗಿಂತ ದೊಡ್ಡವರು, ಎಲ್ಲರಿಗಿಂತನೂ ದೊಡ್ಡವರು, ಒಂದು ಹಂತದಲ್ಲಿ ಮೋದಿಯವರಿಗಿಂತ ದೊಡ್ಡವರು. ಅಂದ್ರೆ ಮೋದಿಯವರು ಕೂಡ ಗೌತಮ್ ಅದಾನಿಯವರ ನಿಯಂತ್ರಣದಲ್ಲಿದ್ದಾರೆಯೇ ಅಂತ ಅನ್ಸುತ್ತೆ. ಯಾಕೆ ಗೊತ್ತಾ? ಒಂದು, ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಅದೆಷ್ಟೋ ಸಾವಿರ ಎಕರೆ ಭೂಮಿಯನ್ನು ಒಂದು ರೂಪಾಯಿ ಕೊಡಲಾಯ್ತು ಕೊಡಲಾಯ್ತಂತೆ. ಈ ದೇಶದ ಬಹುತೇಕ ಏರ್ಪೋರ್ಟ್ಗಳು ಅದಾನಿಯವರ ಕೈಯಲ್ಲಿವೆ. ವಿದ್ಯುತ್ತನ್ನ ಮೋದಿಯವರು ವಿದೇಶಕ್ಕೆ ಹೋದಾಗ ಜೊತೆಯಾಗಿ ಅವರು ಹೋಗ್ತಾರೆ ವಿದೇಶಗಳಿಗೆ, ಅಲ್ಲಿ ಪ್ರಾಜೆಕ್ಟ್ಗಳನ್ನು ತಗೊಳ್ತಾರೆ. ಇದು ಗೊತ್ತಿದೆ ನಮಗೆ, ಸಿ ಬಾಂಗ್ಲಾದೇಶದಲ್ಲಿ ವಿದ್ಯುತ್ ಮಾರಾಟ ಮಾಡ್ತಾರೆ, ಇನ್ನೊಂದು ಕಡೆ ಮಾಡ್ತಾರೆ. ಅವರು ದೇಶಕ್ಕಿಂತ ದೊಡ್ಡವರಾಗಿದ್ರೆ ಅವ್ರ ಬಗ್ಗೆ ಮಾತನ್ನೇ ಆಡ್ಕೊಡ್ದ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅದಕ್ಕೆ ನನಗೆ ಒಂದ್ಸಲ ಏನ್ ಗೊತ್ತಾ, ನನಗೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಪಾಪ ಅನ್ಸುತ್ತೆ ಕಣ್ರಿ. ಅವ್ರನ್ನೇ ಒಂಥರ ಕ್ಯಾಪ್ಟಿವ್ ಆಗಿ ಹಿಡ್ಕೊಂಡಾಗ ಗೌತಮ್ ಅದಾನಿ ಕಾಣ್ತಾ ಇದೆ. ಯಾಕದು ಯಾವ ರೀತಿ ಸಂಬಂಧ? ಅದಾನಿಯವರ ಕುರಿತು ಮಾತನಾಡಿದ ರಾಹುಲ್ ಗಾಂಧಿಯವರು ಸಂಸತ್ನಲ್ಲಿ ಮಾತಾಡಿದ್ರು, ಅದಕ್ಕೆ ಅವಕಾಶನೇ ಕೊಟ್ಟಿಲ್ಲ, ಕಡತಗಳಿಂದ ಎತ್ತು ಹಾಕಲಾಯಿತು.
ಪ್ರತಿಪಕ್ಷದ ನಾಯಕರು ಅವ್ರು ಮಾತನಾಡೋ ಹಾಗಿಲ್ಲ, ದೇಶದ ಜನ ಮಾತನಾಡಕ್ ಮಾತಾಡೋ ಹಾಗಿಲ್ಲ. ಈ ವಿಷಯವನ್ನು ತಮ್ಮ ಗಮನಕ್ಕೆ ತಂದಿದ್ದೀನಿ. ಇದು ಭಕ್ತರು ಇದನ್ನು ಡಿಫೆಂಡ್ ಮಾಡ್ಕೋತಾರೆ, ನನಗೆ ಗೊತ್ತಿದೆ. ಆದರೆ ಫ್ಯಾಕ್ಟ್ ಅಂದ್ರೆ ಗೌತಮ್ ಅದಾನಿ ಈ ದೇಶವನ್ನ ನಿಯಂತ್ರಿಸುವ ಹಂತಕ್ಕೆ ಬೆಳೆದಿದ್ದಾರೆ. ಮಾಧ್ಯಮವನ್ನ ಯಾರು ನಿಯಂತ್ರಿಸಿದ್ದಾರೆ ಗೊತ್ತಾ? News eighteen. ಯಾರ್ದು ಈ ನ್ಯೂಸ್ ಏಟೀನ್ ಗ್ರೂಪ್ ಗೊತ್ತಲ್ವಾ? ಮುಖೇಶ್ ಅಂಬಾನಿ ಅವರು. ಅವರು ಇಡೀ ಮಾಧ್ಯಮವನ್ನು ನಿಯಂತ್ರಿಸ್ತಾರೆ. ಹಾಗೇನೆ ಗೌತಮ್ ಅದಾನಿ ಅವ್ರದ್ದು ಎ ಡಿ ಟಿ ವಿ ಚಾನೆಲ್ಗಳಿದೆ, ಮಾಧ್ಯಮಗಳನ್ನು ನಿಯಂತ್ರಿಸ್ತಾರೆ. ಯಾರು ಸ್ವತಂತ್ರ ಪತ್ರಿಕೋದ್ಯಮಿಗಳಿದ್ದಾರೆ, ಯೂಟ್ಯೂಬರ್ಸ್ ಇದ್ದಾರೆ, ಅವರಂತೂ ಮಾತನಾಡುವಾಗಿಲ್ಲ, ಅವ್ರದ್ದು ಮಾತ್ರ ಧ್ವನಿ ಇತ್ತು ಅಂತ. ಅವರು ಪತ್ರಿಕೋ ಪತ್ರಕರ್ತರ ಧರ್ಮ, ಪತ್ರಿಕಾ ಧರ್ಮ ಇದೆಯಲ್ಲ, ಅದನ್ನು ನಿಭಾಯಿಸ್ತಿದ್ರು. ಈಗ ಕೇಂದ್ರ ಸರ್ಕಾರ ವಾರ್ತಾ ಇಲಾಖೆ ಸೂಚನೆ ಕೊಟ್ಟು ಎಲ್ಲವನ್ನ, ಅದಕ್ಕೆ ಕಾರಣ ಒಂದು ಯಾವುದೋ ಒಂದು ಕೋರ್ಟ್ನಲ್ಲಿ ಬಂದು ಯಾವುದೋ ಒಂದು ತೀರ್ಪು, ಅದನ್ನು ಹಿಡ್ಕೊಂಡು ಎಲ್ಲವನ್ನ ಡಿಮಾಲಿಷ್ ಮಾಡಲಾಗ್ತಾ ಇದೆ. ಇದ್ರ ಬಗ್ಗೆ ನಾನು ಇನ್ನೂ ವಿಸ್ತಾರವಾಗಿ ಮಾತನಾಡಬೇಕಾಗಿತ್ತು, ಆದ್ರೆ ಬೇರೆ ಬೇರೆ ಕಾರಣದ ಮಾತಾಡೋಕ್ಕಾಗಿಲ್ಲ. ಇವತ್ತದನ್ನ ರೆಫರ್ ಮಾತ್ರ ಮಾಡ್ತಿದ್ದೀನಿ. ಇನ್ನೊಂದು ವಿಚಾರ ತಮ್ಮ ಜೊತೆ ಮಾತನಾಡ್ಬೇಕು, ಹಲವು ವಿಚಾರಗಳಿವೆ ಅಂತ. ಸೆಕೆಂಡ್, ಎರಡನೇ ವಿಚಾರ ಯಾವ್ದು ಗೊತ್ತಾ? ಬಾನು ಮುಸ್ತಾಕ್ ಅವರು ದಸರಾವನ್ನ ಉದ್ಘಾಟನೆ ಮಾಡೋದು. ಅದು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ತೀರ್ಪು ಬಂತು. ಅರ್ಜಿದಾರರ ಮುಖಕ್ಕೆ ಮಂಗಳಾರತಿ ಎತ್ತಿ ಹಾನ ಸುಳಿದು ಹಣೆ ಮೇಲೆ ಕುಂಕುಮ ಹಚ್ಚಿ ಕಳಿಸಲಾಯ್ತು. ಇನ್ಕ್ಲೂಡಿಂಗ್ ಅವ್ರು ಯಾರೋ ಮಾಜಿ ಪತ್ರಕರ್ತ ಒಬ್ಬರಿದ್ದಾರೆ, ಮಾಜಿ ಎಂ ಪಿ ಪತ್ರಕರ್ತ ಪ್ರತಾಪ್ ಸಿಂಹ ಅವರು ಅರ್ಜಿ ಹಾಕಿದ್ರು, ಉಳಿದವರು ಅರ್ಜಿ ಹಾಕಿದ್ರು. ಸೊ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟೇನೆ ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ ಅನ್ನೋದನ್ನ ಎತ್ತಿ ಹಿಡಿದಿದೆ. ಇಂಪಾರ್ಟೆಂಟ್ ಅದು. ನಾಡ ಹಬ್ಬ, ನಾಡ ಜನತೆ ಸಂಭ್ರಮಿಸುವಂತಹದ್ದು. ಅದಕ್ಕೆ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಕೇಳಿದ್ದು ಇದು. ಈಗ ಬಾನು ಮುಸ್ತಾಕ್ ಅವರನ್ನ ದಸರಾ ಉದ್ಘಾಟನೆ ಕರೆದ್ರೆ ಸಂವಿಧಾನದ ಯಾವ ಕಲಂ ಮೂಲಕ ಅದು ವಿರೋಧವಾಗಿದೆ? ಉತ್ತರ ಕೊಡಕ್ಕಾಗಿಲ್ಲ ಲಾಯರ್ಸ್ಗಳಿಗೆ. ಇದು ಹಿಂದೂ ಹಬ್ಬ, ಹಿಂದೂಗಳದ್ದು, ಅವರೆಲ್ಲೋ ಯಾವತ್ತೋ ಹಿಂದೂ ಧರ್ಮದ ವಿರುದ್ಧ ಮಾತನಾಡಿದ್ರು. ಈ ರೀತಿಯ ವಾದವನ್ನೆಲ್ಲ ಕೋರ್ಟ್ ತಳ್ಳಿ ಹಾಕಿ. ನನಗೆ ಒಂದು ಆತಂಕ ಇತ್ತು, ಕೋರ್ಟ್ ಯಾವ ಡಿಸಿಷನ್ ಕೊಟ್ಬಿಡುತ್ತೋ ಏನೋ, ಸರ್ಕಾರಕ್ಕೆ ಕೋರ್ಟಿಗೆ ಕನ್ವಿನ್ಸ್ ಮಾಡೋದಕ್ಕೆ ಸಾಧ್ಯ ಆಗದಿದ್ರೆ ಏನ್ ಮಾಡ್ಬೇಕು? ಯಾಕಂದ್ರೆ ಎಲ್ಲ ಪ್ರಕರಣಗಳಲ್ಲೂ ಅಷ್ಟೇ ನ್ಯಾಯಾಧೀಶರು ಕನ್ವಿನ್ಸ್ ಮಾಡ್ಬೇಕಲ್ವಾ, ಅವರು ಮನವರಿಕೆ ಮಾಡ್ಕೊಡ್ಬೇಕಾಗತ್ತೆ. ಕೆಲವು ಸಂದರ್ಭ ಮನವರಿಕೆನೇ ಆಗಲ್ಲ, ಆವಾಗ ಕೇಸ್ ಇದಾಗ ಉಲ್ಟಾ ಹೊಡೆದೋಗ್ಬಿಡುತ್ತೆ. ಆದ್ರಿಂದ ಒಂದೊಮ್ಮೆ ಸುಪ್ರೀಂ ಕೋರ್ಟಿಗೆ ಮನವರಿಕೆ ಆಗದಿದ್ರೆ, ಸುಪ್ರೀಂ ಕೋರ್ಟ್ ಇದೆಲ್ಲೋ ಯು ಸಿ ಹಿಂದೂ ಧಾರ್ಮಿಕ ಹಬ್ಬ ಅಂತ ಪರಿಗಣಿಸಬೇಡ ಅಂದ್ಬಿಟ್ರೆ, ಅವಾಗ ಇಡೀ ಸೆಕ್ಯುಲರ್ ಫ್ಯಾಬ್ರಿಕ್ ಆಫ್ ಕರ್ನಾಟಕ ಇದೆಯಲ್ಲ ಅದು ಉದುರು ಹೋಗ್ತಾ ಇತ್ತು ಅಂತ, ಅದೊಂದು ಪ್ರೆಸಿಡೆಂಟ್ ಆಗ್ಬಿಡ್ತಾ ಇತ್ತು. ಯಾಕಂದ್ರೆ ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ, ಭಾಳ ಜನ, ನಾನು ಮಾತ್ರ ಅಲ್ಲ, ಮೈಸೂರು ಅರಸರೇನೆ ಅಂಬಾರಿಯಲ್ಲಿ ಹೋಗುವಾಗ ಪಕ್ಕದಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಕೂಡ್ಸ್ಕೊತಿದ್ರು. ಸರ್ ಮಿರ್ಜಾ ಇಸ್ಮಾಯಿಲ್ ಅವ್ರ ತಲೆ ಮೇಲೆ ಮುಸ್ಲಿಂ ಟೋಪಿ ಇರ್ತಿತ್ತು. ಸೊ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಕೊಡುಗೆಯನ್ನ ಆ ರೀತಿ ಮಹಾರಾಜರು ಪುರಸ್ಕರಿಸ್ತಿದ್ರು. ಎಂಥ ಪರಂಪರೆ ಕಂಡ್ರಿ. ಹಾಗೇನೆ ಟಿಪ್ಪು ಸುಲ್ತಾನ್ ಅವರು ಅಧಿಕಾರದಲ್ಲಿ ಇರುವವರಿಗೆ ವಿಜೃಂಭಣೆಯಿಂದ ದಸರಾ ಆಚರಣೆಗೆ ಅವಕಾಶ ಮಾಡಿಕೊಟ್ಟಿದ್ರು. ಇಂಥ ಇತಿಹಾಸ ಇದೆ ಕಣ್ರಿ. ಇಲ್ಲಿ ಬಂದ್ಬಿಟ್ಟು ಹುಳಿ ಹಿಂಡ್ಬಿಟ್ಟು ಜನರ ನಡುವೆ ಬೆಂಕಿ ಹಚ್ಬಿಟ್ಟು ಯಾಕಿಂಥ ಕೆಲಸಗಳನ್ನ, ನಾಚಿಕೆಗೆಟ್ಟು ಮರ್ಯಾದೆಗೆಟ್ಟು ಕೆಲಸ ಯಾಕೆ ಮಾಡ್ತಾರೆ ಇವರು? ಅರ್ಥನೇ ಆಗಲ್ಲ. ಎಲ್ಲೋ ಹಿಂದೂ ಧರ್ಮದ ವಿರುದ್ಧ ಮಾತಾಡಿದ್ರೆ ನಾನು ಎರಡು ಸಲ ವಿವರಿಸಿದ್ದೀನಿ. ಅವರು ಹೇಳಿರುವುದರಲ್ಲಿ ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು. ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಅಭಿಪ್ರಾಯ ಸ್ವಾತಂತ್ರ್ಯ ಇದೆ, ಅದರ ಅಂತಿಮ ಅಲ್ಲ. ಈ ಪೇಪರ್ಸ್ ಇವರು ಪೇಪರ್ ಮಾಜಿ ಪತ್ರಕರ್ತರು ಅವರಿಗೂ ಅಭಿಪ್ರಾಯ ಸ್ವಾತಂತ್ರ್ಯ ಇದೆ. I don't say no. ನಾನು ಅಭಿಪ್ರಾಯ ಸ್ವಾತಂತ್ರ್ಯವನ್ನ ನಾನು ಒಪ್ಕೋತೀನಿ, ಅಭಿಪ್ರಾಯ ಸ್ವಾತಂತ್ರ್ಯ ಇರಬೇಕು. ಆದರೆ ಅಭಿಪ್ರಾಯ ಸ್ವಾತಂತ್ರ್ಯ ಅನ್ನೋದು ಸಂವಾದದ ಮೂಲಕ ವ್ಯಕ್ತಪಡಿಸ್ಬೇಕು ಹೊರತು ಬೀದಿ ಮೂಲಕ ಅಲ್ಲ, ಜನರನ್ನು ಕೆರಳಿಸುವ ಮೂಲಕ ಅಲ್ಲ, ಜನರನ್ನ ಬೆಂಕಿ ಹಚ್ಚುವ ಮೂಲಕ ಅಲ್ಲ. ಸೊ ಇವೆರಡು ವಿಚಾರಗಳು. ಅದರ ಜೊತೆಗೆ ನಾನು ಇನ್ನೊಂದು ಬಹಳ ಮಹತ್ವದ ವಿಚಾರ ಇನ್ನೊಂದು ಸಂದರ್ಭದಲ್ಲಿ ಅದನ್ನು ವಿವರಿಸಿದ್ದೇನೆ. ಅದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಎಸ್ ಐ ಟಿ ತನಿಖೆ ಆಗಿದೆ, ಎಲ್ಲ ಆಗಿದೆ. ಈಗ ನಾನು ಮಾತನಾಡ್ತಾ ಇರೋದು ನಿನ್ನೆ ನಾಗಪ್ರಸನ್ನ ಕೋರ್ಟಿನ ಮುಂದೆ ಸರ್ಕಾರ ಮಂಡಿಸಿದ ವಾದ. ಇದು ನನಗೆ ಆತಂಕವನ್ನು ಉಂಟು ಮಾಡಿದೆ. ಸಿದ್ದರಾಮಯ್ಯ ಸರ್ಕಾರ ಈ ಒಂದು ದೊಡ್ಡವರ ರಕ್ಷಣಾ ಪಡೆಯ ಸದಸ್ಯರಂತೆ ಕೆಲಸ ಮಾಡೋಕೆ ಪ್ರಾರಂಭ ಮಾಡಿದೆಯಾ ಅನ್ನೋ ಅನುಮಾನ ನನಗೆ ಮೂಡಿದೆ. ಅದಕ್ಕೆ ಕಾರಣ ಸರ್ಕಾರದ ಪರವಾದ ವಕೀಲರು ನಾಗಪ್ರಸನ್ನ ಪೀಠದ ಮುಂದೆ ಮಾಡಿರುವ ವಾದ. ಆ ವಾದ ಏನಿದೆ ಎಲ್ಲರಿಗೂ ಕೂಡ ಆತಂಕವನ್ನ, ಇವರ ಇಸಿ ಇವರು ಯಾವ ದಿಸೆಯಲ್ಲಿ ಸಾಗಿದ್ದಾರೆ ಅನ್ನೋದನ್ನ ಆ ವಾದ ಸ್ಪಷ್ಟಪಡಿಸ್ತಾ ಹೋಗುತ್ತೆ. ಆದ್ರಿಂದ ನನಗೆ ಆತಂಕ ಮೂಡಿಸಿದ್ದೆ. ನನಗೆ ಸಿದ್ದರಾಮಯ್ಯ ಇನ್ಯಾರೋ ಮುಖ್ಯಮಂತ್ರಿ ಆಗಿದ್ದರೆ ಹಾಗೆ ಆಗುತ್ತೆ ಅಂತ ಹೇಳ್ತಿದ್ದೆ ನಾನು. ಆದರೆ ಈಗ ನಡೆಯುತ್ತಿರುವ ವಿದ್ಯಮಾನಗಳನ್ನ ಗಮನಿಸಿದರೆ ಯಾವುದೋ ಆರ್ ಎಸ್ ಎಸ್ ಮುಖ್ಯಮಂತ್ರಿನೋ ಆರ್ ಎಸ್ ಎಸ್ ಉಪಮುಖ್ಯಮಂತ್ರಿನೋ ಯಾರೋ ಸಂಘಿಗಳು ಬಂದು ಕೂತಿದ್ದಾರೆ ಅನ್ನುವ ಅನುಮಾನ ಈ ವಕೀಲರು ಮಾಡಿರುವ ವಾದದಿಂದ ನನಗೆ ಅನಿಸ್ತಾ ಇದೆ. ಏನು ಅವರು ವಾದ ಮಾಡಿದ್ದು? ಮೊದಲನೇದಾಗಿ ಚಿನ್ನಯ್ಯ ಹೇಳಿರುವುದು ಸುಳ್ಳು ಗೊತ್ತಾಗಿದೆ. ಇದೊಂದು ಒಂದು ರೀತಿಯಲ್ಲಿ ಇದೊಂದು ಷಡ್ಯಂತ್ರ ಅನ್ನೋ ರೀತಿ ಅವರು ವಾದ ಮಾಡಿದ್ದಾರೆ. ಅವರ ಹಿಂದೆ ಯಾರಿದ್ದಾರೆ, ಬೇರೆಯವರು ಹೇಳಿದಂತೆ ಇವ್ರು ನಡೆದುಕೊಂಡಿದ್ದಾನೆ ಅನ್ನುವ ವಾದವನ್ನು, ಈ ವಾದ ನೋಡಿ ನನಗೆ ಆಶ್ಚರ್ಯ ಆದದ್ದು ಏನು ಗೊತ್ತಾ ನಿಮಗೆ? ಅದನ್ನ ನಾನು ಹೇಳಬೇಕು. ಒಂದ್ ಕಡೆ ಚಿನ್ನಯ್ಯ ವಾದ, ಚಿನ್ನಯ್ಯ ಬದ್ಧ, ಬುರುಡೆ ಅವಂದಲ್ಲ, ಫೈನ್ ಅವಂದು. ಆದರೆ ಬುರುಡೆಯನ್ನ ಅವನಿಗೆ ತೆಗೆದುಕೊಟ್ಟವರು ಕೊಟ್ಟವರು ವಿಠಲ್ ಗೌಡ್ರು ಅಲ್ವಾ, ಫೈನ್. ಈಗ ಇನ್ನಿಬ್ಬರು ಕೂಡ ಪುರಂದರ ಗೌಡ್ರು ಮತ್ತು ಇನ್ನೊಬ್ಬರು ಕೂಡ ಮುಂದೆ ಬಂದಿದ್ದಾರೆ. ಅದೇ ಪ್ರಕರಣ ಇದ್ದದ್ದು.
ಅಂದ್ರೆ ಇವರೆಲ್ಲ ಸೇರಿಯೇ ಯು ಸಿ ಈ ಒಂದು ಹೂತಿರುವ ಹೆಣದ ಪ್ರಕರಣವನ್ನ ಮುಂದುವರಿಸಿದ್ದಾರೆ ಅಂತ ಅರ್ಥ. ನನ್ನ ಪ್ರಶ್ನೆ, ಯಾಕೆ ಜೊತೆಯಾಗಿ ಮುಂದುವರಿಸಬಾರದು? ಅದನ್ನ ನೀವು ಪಿತೂರಿ ಅನ್ನುವುದನ್ನು ಹೇಗೆ ಕನ್ಸಿಡರ್ ಮಾಡ್ತೀರಿ? ನಾನು ಇವತ್ತು ಹೇಳ್ತಾ ಇದ್ದೆ ನೋಡಿ, ಎರಡು ಸ್ಟೋರಿಗಳು ಬಂದು ಇವತ್ತು ಒಂದೇ ಒಂದೇ ಪುಟದಲ್ಲಿ ಕೆಲವು ಪತ್ರಿಕೆಗಳಲ್ಲಿ ಬಂದು ಅದನ್ನು ಗಮನಿಸಿ. ಒಂದು, ನಾಗಪ್ರಸನ್ನ ಪೀಠದ ಮುಂದೆ ಸರ್ಕಾರಿ ವಕೀಲರು ಮಾಡಿರುವ ವಾದ. ಅವರು ವಾದ ಅನ್ನೋದು ಎಲ್ಲ ಡಿಮಾಲಿಷ್ ಮಾಡಿದ್ದಾರೆ. ಇದೊಂದು ಪಿತೂರಿ ಅಂತ ನೇರವಾಗಿ ಹೇಳ್ತಿದ್ರು, ಅವರ ವಾದ ಆ ರೀತಿ ಇದೆ. ಫೈನ್. ಇನ್ನೊಂದು ಸುದ್ದಿ ಯಾವುದು? ಸೊ ಬಂಗ್ಲೆ ಗುಡ್ಡದಲ್ಲಿ ಏಳು ತಲೆಬುರುಡೆಗಳು, ನೂರಕ್ಕೂ ಹೆಚ್ಚು ಅಸ್ಥಿಗಳು ಸಿಕ್ಕಿವೆ. ಫೈನ್. ಅಲ್ಲಿ ಬಂಗ್ಲೆ ಗುಡ್ಡಕ್ಕೆ ಹೋಗಿ ಅದನ್ನು ತೋರಿಸಿಕೊಟ್ಟವರು ಯಾರು? ವಿಠಲ್ ಗೌಡರು ಅಲ್ವಾ? ವಿಠಲ್ ಗೌಡರು ತೋರಿಸಿದಲ್ಲಿ ಸಿಕ್ಕಿದೆ. ಚಿನ್ನಯ್ಯ ತೋರಿಸಿದ್ರಲ್ಲಿ ಎರಡು ಕಡೆ ಸಿಕ್ಕಿದೆ. ಅಲ್ಲಿ ಸಿಕ್ಕಿದ್ದು ಅದು ಯಾವುದು? ಗಂಡಸರ ತಲೆಬುರುಡೆ ಅಂತ ಎಫ್ ಎಸ್ ಎಲ್ ಹೇಳಿದೆ. No issue. ಗಂಡಸರದಾದರೂ ಕೂಡ ಅನಾಮಧೇಯವಾಗಿ ಅದನ್ನು ಹೋಗದಿದ್ಯಾಗೆ ತನಿಖೆ ಆಗ್ಬೇಕು. ಮತ್ತು ನೀವು ಚಿನ್ನಯ್ಯನನ್ನ ವಿಠಲ್ ಗೌಡ್ರನ್ನ ಸಪರೇಟ್ ಯಾಕೆ ನೋಡ್ತೀರಿ? ಒಂದೊಮ್ಮೆ ವಿಠಲ್ ಗೌಡ್ರೆ ತಲೆಬುರುಡೆಯನ್ನ ತೋರಿಸಿ ಚಿನ್ನಯ್ಯನ ತಂದಿದ್ರೆ ಅದನ್ನ ಷಡ್ಯಂತ್ರ ಅಂತ ಪರಿಗಣಿಸುವುದು ಹೇಗೆ? ಅವ್ರು ಎಲ್ಲ ಸೇರಿ ಸತ್ಯವನ್ನ ಹೋಗ್ತಾ ಇರಬೇಕು ಅಂತೇಳಿ ಜೊತೆಯಾಗಿ ಕಾರ್ಯಾಚರಣೆ ಮಾಡಿರ್ಬೋದು. What is wrong with that? ಅದನ್ನ ಸರ್ಕಾರ ಯಾಕೆ ಅದು ಷಡ್ಯಂತ್ರ ಅನ್ನೋ ರೀತಿಯಲ್ಲಿ ಪ್ರತಿಬಿಂಬಿಸ್ತಾ ಇದೆ? ಸರ್ಕಾರದ ಉದ್ದೇಶ ಏನು? ಇದು ನನಗೆ ಆಶ್ಚರ್ಯಜನಕವಾಗಿ ಕಾಣ್ತಾ ಇದೆ ಅಂತ ಆಘಾತವನ್ನು ನನಗೆ ಉಂಟು ಮಾಡಿದೆ. ಯಾಕೆಂದ್ರೆ ಸರ್ಕಾರದ ಉದ್ದೇಶದ ಬಗ್ಗೆ. ಯಾಕೆಂದ್ರೆ ಇಡೀ ವಕೀಲರು ನಿನ್ನೆ ನ್ಯಾಯಾಲಯದ ಮುಂದೆ ಮಂಡಿಸಿರುವಂತಹ ವಾದ ಇದೆಯಲ್ಲ, ಅದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ವಾದಕ್ಕೆ ತುಂಬಾ ಹತ್ತಿರವಾಗಿದೆ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಂದ ಬ್ರೀಫ್ ಪಡೆದು ಸರ್ಕಾರಿ ವಕೀಲರು ನ್ಯಾಯಾಲಯದ ಮುಂದೆ ವಾದ ಮಾಡಿದಾರ. ಕಾಂಗ್ರೆಸ್ ಯಾವ ನಾಯಕರಿಂದ ವಾದ ಅವರು ಬ್ರೀಫ್ ಮಾಡ್ಕೊಂಡಿದ್ದಾರೆ, ಬ್ರೀಫ್ ತಗೊಂಡಿದ್ದಾರೆ ಲಾಯರು, ಅವರು ಗೃಹ ಸಚಿವರಿಂದ ತೆಗೆದುಕೊಂಡಿದ್ದಾರಾ? ಅಂದ್ರೆ ಡಿ ಕೆ ಶಿವಕುಮಾರ್ ಮೊದಲು ಏನ್ ಹೇಳಿದ್ರು ಷಡ್ಯಂತರ, ಆ ವಾದವನ್ನೇ ಮಂಡಿಸುವುದಕ್ಕೆ ಸರ್ಕಾರ ಕಟಿಬದ್ಧವಾಗಿದೆಯಾ ಅನ್ನುವ ಅನುಮಾನ ನನಗೆ. ಯೋಚನೆ ಮಾಡಿ. ಈ ಮೂರು ಜನ ಒಬ್ಬರಿಗೊಬ್ಬರು ಸೇರಿದ್ರೆ, ಸೇರಿ ಬಂದ್ರೆ ಅದನ್ನ ಏನು ಎಂತ ಅದು ಗುಂಪು, ಎಂತ ಗುಂಪದು, ಬುರುಡೆ ಗ್ಯಾಂಗ್ ಅಲ್ರಿ. ಸತ್ಯವನ್ನು ಹುಡುಕ್ಬೇಕಾದ್ರೆ ಸಮಾನವಾಗಿ ಆಲೋಚನೆ ಮಾಡುವವರು ಒಂದಾದ್ರೆ ತಪ್ಪೇನು? ಇಲ್ಲೇನು ಗೊತ್ತಾ, ವ್ಯಕ್ತಿಗಳು ಮುಖ್ಯ ಅಲ್ಲ, ಅವರು ಮಾಡಿರುವ ಆರೋಪ ಸತ್ಯವಾ ಸುಳ್ಳ, ವ್ಯಕ್ತಿಗಳನ್ನು ಪತ್ ಪ್ರತ್ಯೇಕವಾಗಿಟ್ಟು ಯೋಚನೆ ಮಾಡಿ. ಏನು ಆರೋಪ?
ಸ ಇವು ಚಿನ್ನಯ್ಯನವರು ಹೇಳಿದ್ದು, ನೆಲದಲ್ಲಿ ನಾನು ನೂರಾರು ಹೆಣಗಳನ್ನು ಹುಗಿದಿದ್ದೇನೆ, ಇಲ್ಲಿ ಹೆಣಗಳ ಅವಶೇಷಗಳಿರಬೇಕು, ಫೈನ್. ಅದನ್ನ ಎಸ್ ಐ ಟಿ ಹುಡುಕಿದಾಗ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅನ್ನೋದೇ ಒಂದೇ ಕಾರಣಕ್ಕೆ ಅದು ಸುಳ್ಳು ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಅವನು ತೋರಿಸಿದ ಜಾಗದ ಹತ್ರನೇ ಬಂಗ್ಲೆ ಗುಡ್ಡದಲ್ಲಿ ವಿಠಲ್ ಗೌಡ್ರು ಹೇಳಿದಾಗ ಮಣ್ಣಿನ ಮೇಲೇನೆ ಸಿಕ್ಕಿದೆ. ಅದರ ಅರ್ಥ ಏನು? ಒಟ್ಟಾರೆ ಆರೋಪ ಏನಿದೆ, ಆರೋಪ ಸಂಪೂರ್ಣ ಸುಳ್ಳಲ್ಲ ಅಂತ ಅರ್ಥ ಅಲ್ವಾ? ಇನ್ನಷ್ಟು ತನಿಖೆ ನಡೆಸಬೇಕಾಗಿದೆ ಅನ್ನೋದನ್ನೇ ಸೂಚಿಸುತ್ತೆ. ಹಾಗಿದ್ರೆ ಇನ್ನಷ್ಟು ತನಿಖೆ ನಡೆಸಬೇಕಾದ ಸಂದರ್ಭದಲ್ಲಿ ಈಗಾಗಲೇ ಸರ್ಕಾರಿ ವಕೀಲರು ಇದು ಸುಳ್ಳು, ಇದರ ಹಿಂದೆ ಯಾರ್ಯಾರಿದ್ದಾರೆ ನೋಡ್ಬೇಕಾಗತ್ತೆ ಅನ್ನೋದನ್ನು ಹೇಳಿದರ ಅರ್ಥ ಉದ್ದೇಶ ಏನು ಅಲ್ವಾ? ಯೋಚನೆ ಮಾಡಿ ನೋಡಿ. ಯಾಕೆಂದ್ರೆ ಇಲ್ಲಿರುವ ಪಾತ್ರಧಾರಿಗಳಿದ್ದಾರೆ, ಯಾರ್ಯಾರಿದ್ದಾರೆ ಅವರನ್ನೆಲ್ಲರನ್ನು ನೋಡಿ, ಅವರು ಹೋರಾಟಗಾರರಾಗಿದ್ದಾರೆ. ಸೊ ಈ ಹೋರಾಟಗಾರರು ಸಮಾನ ಮನಸ್ಕರು ಒಂದಾಗಿ ಅವರು ಸಿ ಈ ಬುರುಡೆಯನ್ನ ತೋರಿಸಿದರೆ ಇಲ್ಲಿದೆ ಅಂತ ಹೇಳಿದ್ರೆ ಅದು ಕಾನೂನಿಗೆ ವಿರುದ್ಧವ? Not at all, not at all, not at all. ಅದು ಕಾನೂನಿಗೆ ವಿರುದ್ಧ ಅಲ್ಲ. ವಿಠಲ್ ಗೌಡರು ಚಿನ್ನಯ್ಯ ಜೊತೆಯಾಗಿದ್ದರೆ, ವಿಠಲ್ ಗೌಡರು ತಲೆಬುರುಡೆಯನ್ನ ತೆಗೆದು ಚಿನ್ನಯ್ಯನಿಗೆ ಕೊಟ್ಟಿದ್ರೆ ಕಾನೂನು ದೃಷ್ಟಿಯಿಂದ ಅದು ಹೇಗೆ ಅಪರಾಧ ಆಗುತ್ತೆ? ಅವರದ್ದು ಉದ್ದೇಶ ಒಂದೇನೆ, ಇವರೆಲ್ಲರ ಉದ್ದೇಶ ಒಂದೇನೆ, ಅವರೆಲ್ಲ ಜೊತೆಯಾಗಿ ಕಾರ್ಯಾಚರಣೆ ಮಾಡಿರ್ಬೋದು. ಆದರೆ ಇಲ್ಲಿ ಆಶ್ಚರ್ಯಜನಕ ಮತ್ತು ಆಘಾತಕಾರಿಯಾದದ್ದೇನು ಅಂದ್ರೆ, ಅವರು ಆರೋಪದ ಬಗ್ಗೆ ಸರ್ಕಾರ ರಿಯಾಕ್ಟ್ ಮಾಡಲ್ಲ. ಗಮನಿಸಿ, ಸೂಕ್ಷ್ಮ ಗಮನಿಸಿ. ಆದ್ರೆ ಆ ವ್ಯಕ್ತಿಗಳ ಬಗ್ಗೆ ಚಿನ್ನಯ್ಯ ಸುಳ್ಳು ಹೇಳಿದ್ದಾನೆ, ಚಿನ್ನಯ್ಯ ಹೇಳಿದ ಜಾಗದಲ್ಲಿ ಅಸ್ಥಿಪಂಜರ ತಲೆಬುರುಡೆ ಸಿಕ್ಕಿಲ್ಲ, ಆದ್ದರಿಂದ ಆತ ಸುಳ್ಳುಗಾರ. ಇದೇ ರಾಂಗ್ ಇಂಟರ್ಪ್ರಿಟೇಷನ್ ಅಂತ. ಈ ರಾಂಗ್ ಇಂಟರ್ಪ್ರಿಟೇಷನ್ ಉದ್ದೇಶ ಸರ್ಕಾರದ ಏನು ಅನ್ನೋದು ಹೇಳಿದೆ ನಮಗೆ ಉಪಮುಖ್ಯಮಂತ್ರಿಗಳು ಮೊದಲು ಹೇಳಿದ್ದೇನೆ, ಎಸ್ಟಾಬ್ಲಿಷ್ ಮಾಡೋದು. ಹೇಗೆ ರಾಂಗ್ ಇಂಟರ್ಪ್ರಿಟ್ ಮಾಡ್ತಾರೆ ನೋಡಿ. ಸೊ ಚಿನ್ನಯ್ಯ ವಿಠಲ್ ಗೌಡ್ರು ಅವ್ರು ಹೇಳಿದ್ದರಲ್ಲಿ ಈಗ ಅದೇ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದೆಯಲ್ಲ, ಹಾಗಿದ್ಮೇಲೆ ವಿಠಲ್ ಗೌಡ್ರು ಹೇಳಿದ ಸತ್ಯ ಆದ್ರೆ ಚಿನ್ನಯ್ಯ ಹೇಳಿದ್ದು ಸತ್ಯ ಆಗ್ಬೇಕು. ಯಾಕೆಂದ್ರೆ ಅವ್ರು ಜೊತೆಯಾಗಿ ಮೂವ್ ಮಾಡಿದ್ದಾರೆ, ಜೊತೆಯಾಗಿ ಆ ತಲೆಬುರುಡೆ ತೆಗೆದಿದ್ದಾರೆ, ಯಾಕೆ ಸುಳ್ಳಾಗುತ್ತೆ? ಅಂದ್ರೆ ಚಿನ್ನಯ್ಯ ಹೇಳಿದ್ದು ಸುಳ್ಳು ಅಂತದ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಸರ್ಕಾರ ಮುಂದಾದಂತೆ ಕಾಣ್ತಾ ಇದೆ. ಇದು ಯಾರ ಪುತಿ ಪಿತೂರಿಯಿಂದ, ಇದರ ಹಿಂದೆ ಇರುವವರು ಯಾರು, ಅವರ ಉದ್ದೇಶ ಏನು ಅನ್ನೋದನ್ನು ಪ್ರಶ್ನಿಸಬೇಕಾಗತ್ತೆ. ಆದ್ರಿಂದ ನಿನ್ನೆ ನಾಗಪ್ರಸನ್ನ ಪೀಠದ ಮುಂದೆ ಸರ್ಕಾರ ಏನನ್ನು ಎಸ್ಟಾಬ್ಲಿಷ್ ಮಾಡಬೇಕಾಗಿತ್ತೋ, ಏನನ್ನು ವಾದ ಮಾಡಬೇಕಾಗಿತ್ತೋ ಅದನ್ನು ಮಾಡಿಲ್ಲ.
ಏನು ಹೊಸ ಇಬ್ಬರು ಬಂದಿದ್ದಾರೆ, ಪುರಂದರಗೌಡರು ಮತ್ತು ತುಕಾರಾಮ್ ಅನ್ಸುತ್ತೆ ಇನ್ನೊಬ್ಬರು. ಅವರು ಇಸಿ ಇಂತಲ್ಲಿ ಇದೆ ಅಂತ ಹೇಳಿದರೆ ಸರ್ಕಾರ ಅದರ ಪರವಾಗಿ ಮಾತನಾಡಬೇಕು. ಅಥವಾ ಜಸ್ಟಿಸ್ ನಾಗಪ್ರಸನ್ನ ಒಂದು ಪ್ರಶ್ನೆ ಕೇಳ್ತಾರೆ, ಸೊ ಅದಕ್ಕೆ ಕೂಡ ಸರ್ಕಾರ ಸಮಜಾಯಿಸಿ ಕೊಡಲ್ಲ. ಏನ್ ಹೇಳ್ತಾರೆ ನಾಗಪ್ರಸನ್ನ ಅವರು, ಈಗ ಯಾರೋ ಬಂದ್ರು ಇಲ್ಲಿ ತಲೆ ಬುರುಡೆ ಇದೆ ಅಂತಂದ್ರು, ಇನ್ನಾಳೆ ಹತ್ತು ಜನ ಬರ್ತಾರೆ ಅವರು ಇದೆ ಅಂತ ಹೇಳ್ಬೋದು, ಅವಾಗ ಎಲ್ಲರೂ ಹೇಳಿದಲ್ಲಿ ಅಗಿಯಕ್ಕಾಗತ್ತಾ ಅಂತ ಕೇಳ್ತಾರೆ. ಆವಾಗ ಸಿ ಹೇಳ್ಬೇಕಾದ್ದೇನು ಅಂದ್ರೆ ಸರ್ಕಾರಿ ವಕೀಲರು ಎಸ್ ಐ ಟಿ ಪರವಾಗಿರೋ ಹೇಳ್ಬೇಕಾದ್ದೇನು, ಸೊ ಈ ಪುರಂದರ ಗೌಡರು ಇನ್ನೊಬ್ರು ಏನಿದ್ದಾರೆ, they are close relatives of Vittal Gowda. So ಆದ್ರಿಂದ ಅವರಿಗೆ ಸೌಜನ್ಯನ ಕಳೆದುಕೊಂಡು ನೋವಾಗಿದೆ, ಅವರು ಇದನ್ನ ನೋಡಿರ್ಬೋದು, ವಿಠಲ್ ಗೌಡರು ನೋಡಿದ ಸತ್ಯ ಆಗಿದೆ, ಆದ್ರಿಂದ ಪುರಂದರ ಗೌಡರು ಹೇಳಿದ್ದು ಸತ್ಯ ಆಗ್ಬೋದು. ಯಾಕೆಂದ್ರೆ ಅವ್ರಿಗೆ ಬೇರೆ ಉದ್ದೇಶ ಇಲ್ಲ, ಅವರು ಸೌಜನ್ಯನ ಕಳೆದುಕೊಂಡಿದ್ದಾರೆ, ಅವರು ಸತ್ಯವನ್ನು ಹುಡುಕ್ಬೇಕು ಮತ್ತು ತಾವು ಏನು ಮಗುವನ್ನು ಕಳ್ಕೊಂಡಿರಲ್ಲ, ಅದಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ಹೇಳಿರ್ಬೋದು. ಆದ್ರಿಂದ ಇವರಿಬ್ಬರು ಹೇಳಿದ್ದೇನಿದೆ ಅದಕ್ಕೆ ನ್ಯಾಯಾಲಯ ಮನ್ನಣೆ ಕೊಟ್ಟು ಉತ್ಖನಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳ್ಬೇಕಲ್ವಾ? ಬಟ್ ಎಸ್ಟಾನಿಶಿಂಗ್ನಲ್ಲಿ ನ್ಯಾಯಾಧೀಶರ ಎದುರು ಏನೂ ಕನ್ವಿನ್ಸ್ ಮಾಡೋದಕ್ಕೆ ಸರ್ಕಾರಿ ವಕೀಲರು ಹೋಗೋದೇ ಇಲ್ಲ. ಬಟ್ ಏನೋ ಜಗದೀಶ್ ಅಂತ ಕಾಣುತ್ತೆ, ಇನ್ನು ಹೋಗೋದೇ ಇಲ್ಲ. ಅವರು ಇಡೀ ಷಡ್ಯಂತ್ರದ ವಾದವನ್ನೇ ಇಟ್ಟುಕೊಂಡು ಯು ಸಿ ಚಿನ್ನಯ್ಯನನ್ನೇ ಇದು ಮಾಡಿಬಿಟ್ಟು ಚಿನ್ನಯ್ಯ ಹೇಳಿದ್ದೆಲ್ಲ ಸುಳ್ಳು ಸುಳ್ಳು ಸುಳ್ಳು, ಇದೊಂದು ಪಿತೂರಿ ಅನ್ನುವ ಒಂದು ಆಂಗಲ್ ನಲ್ಲಿ ಎಸ್ಟಾಬ್ಲಿಷ್ ಮಾಡಕ್ ಹೋಗ್ತಾರೆ. ಇದರ ಅರ್ಥ ಇವರು ಕೂಡ ಅಲ್ಲಿನ ಅವರ ರಕ್ಷಣಾ ಪಡೆಯ ಸದಸ್ಯರಾಗಿದ್ದಾರೆ ಸರ್ಕಾರ. ಇದು ಸಿದ್ದರಾಮಯ್ಯವರು ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಈ ರಕ್ಷಣಾ ಪಡೆಗೆ ಮೊದಲನೇ ಸೇರಿದಂತ ಡಿ ಕೆ ಶಿವಕುಮಾರ್ ಅವರು, ಡಾಕ್ಟರ್ ಪರಮೇಶ್ವರ್ ಅವರು, ಅವರೇ ಮೇಲುಗೈ ಸಾಧಿಸಿದಂತೆ ನನಗೆ ಕಾಣುತ್ತೆ. ಸಿದ್ದರಾಮಯ್ಯನ ಸಂದರ್ಭ ಮೌನವಾಗಿರೋಣ ಅಂತ, ಯಾಕಂದ್ರೆ ಇಡೀ ಆ ವಾದನೆ ಆಗಿದೆ. ಈ ಪ್ರಕರಣ ಏನಿದೆ ಇದು ಅದ್ರ ಜೊತೆ ಆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಒಂದು ಮಾತು ಹೇಳ್ತಾರೆ, ಪೊನ್ನಣ್ಣವರು. ಆ ಪೊನ್ನಣ್ಣನವರ ಮಾತನ್ನು ಗಮನಿಸಿ, ಇದು ಆದಷ್ಟು ಬೇಗ ತಾರ್ಕಿಕ ಅಂತ್ಯಕ್ಕೆ ತಂದು ಮುಗಿಸ್ಬಿಡ್ತೀವಿ. ಮುಗಿಸುವ ಮಾತು ಅಂದ್ರೆ ಸರ್ಕಾರ ಇಡೀ ಪ್ರಕರಣವನ್ನ ಮುಗಿಸುವುದು ಅಂದರೆ ಇಡೀ ಪ್ರಕರಣವನ್ನ ಮುಚ್ಚಿ ಹಾಕುವುದು ಅಂತ ಆ ದಿಸೆಯಲ್ಲಿ ತೀರ್ಮಾನ ಮಾಡಿದಂಗೆ ಕಾಣುತ್ತೆ. ಇದನ್ನ ಮುಚ್ಚಾಕ್ಬಿಡೋಣ, ಏನ್ ಪ್ರಾಬ್ಲಮ್ ಇಲ್ಲ, ಆಯ್ತಾ, ದೊಡ್ಡವರು ದೊಡ್ಡವರಾಗಿರ್ತಾರೆ, ಅನುಭವಿಸೋ ನಮಗೆ ಯಾಕೆ ಬೇಕು ಸುಮ್ಮನೆ, ಅವ್ರು ರಕ್ಷಣೆ ಮಾಡ್ದಂಗೂ ಆಯ್ತು, ಯಾರ್ಯಾರಿಗೆ ಏನ್ ಲಾಭ ಆಗುತ್ತೋ ಆಗ್ಲಿ. ಈ ಒಂದು ಸ್ಟ್ಯಾಂಡ್ ಅನ್ನ ಸರ್ಕಾರ ತೆಗಿ, ಅದರಿಂದಲೇ ಪೊನ್ನಣ್ಣವರ ಮಾತು ನನಗೆ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಆದಷ್ಟು ಇದು ಅದು ತಾರ್ಕಿಕ ಅಂತ ಆದಷ್ಟು ಬೇಗ ಮುಗಿಸ್ಬಿಟ್ಟಿರ್ತೀವಿ. ಇದು ನನಗೆ ಆ ಮುಗಿಸುವುದಿದೆಯಲ್ಲ, ಇದು ಬೇಗ ಮುಗಿಯುವುದಲ್ಲ, ಹತ್ತಿಪ್ಪತ್ತು ವರ್ಷಗಳಿಂದ ನಡೀತಾ ಬಂದದ್ದು. ಅದನ್ನ ಬೇಗ ಮುಗಿಸುವ ತರಾತುರಿ ಯಾರಿಗಿದೆ?
ಧರ್ಮಸ್ಥಳ ಅಲ್ಲಿಯ ರಕ್ಷಕರ ಪಡೆ ಇದೆಯಲ್ಲ, ಅವ್ರಿಗೆ ಬೇಗ ಮುಗಿಸ್ಬೇಕು ಅಂತಿದೆ. ಮಾಧ್ಯಮದವ್ರಿಗೆ ಬೇಗ ಮುಗಿಸಾಕ್ಬಿಡ್ಬೇಕು ಅನ್ನೋದಿದೆ. ಅದೇ ಬೇಗ ಮುಗಿಸುವ ಸ್ಟ್ಯಾಂಡನ್ನು ಸರ್ಕಾರ ತೆಗೆದುಕೊಂಡಿದೆ. ಅಂದ್ರೆ B J P, J D S, Congress ಸರ್ಕಾರ, ಸಿದ್ದರಾಮಣ್ಣ, ಡಿ ಕೆ ಶಿವಕುಮಾರ ಎಲ್ಲರಿಗೂ ಬೇಗ ತುರ್ತಾಗಿ ಮುಗಿಸುವ ಮನಸ್ಥಿತಿಗೆ ಬಂದು ನಿಲ್ಲಿಸಿದ್ದಾರೆ. ಇದಕ್ಕೆಲ್ಲ ಅವರಿಗೆ ಇನ್ನೇನು ಕಾರಣ ಇಲ್ಲ, ಅವರಿಗೆ ವೈಯಕ್ತಿಕ ಲಾಭ ಇದೆ ಇದರಿಂದ. ಈ ಮುಗಿಸುವುದರಿಂದ ವೈಯಕ್ತಿಕ ಲಾಭ ಯಾರ್ಯಾರಿಗೆ ಏನಾಗುತ್ತೆ? ಡಿ ಕೆ ಶಿವಕುಮಾರ್ಗೆ ಇರ್ಬೋದು, ಏನು ಗೊತ್ತಿಲ್ಲ, ಸಿದ್ದರಾಮಯ್ಯ ಯಾವ ಲಾಭ ಗೊತ್ತಿಲ್ಲ, ಅದು ಇನ್ನೊಂದ್ಸಲ ಚರ್ಚೆ ಮಾಡೋಣ. ಬಿಜೆಪಿಗೆ ಲಾಭ ಇರಬೇಕು. ಸೊ ಇದ ಇದರ ರಕ್ಷಕರು ಅಂತ ಬಂದಂತ ರಕ್ಷಣಾ ಪಡೆಗಳಿವೆಯಲ್ಲ, ಅದ್ರಲ್ಲಿ ಕೆಲವು ಕಾಲಾಳುಗಳಿವೆ ಅಲ್ವಾ? ಆ ಕಾಲಾಳುಗಳು, ಪ್ಯಾದೆಗಳು, ಅವರಿಗೂ ಏನು ಲಾಭ ಇರಬೇಕು. ಹೀಗೆ ಎಲ್ಲರೂ ಸೇರಿ ನಡೆಸ್ತಾ ಇರುವಂತ, ಆದ್ರಿಂದ ಇದು ಈಗ ಸರ್ಕಾರಿ ಷಡ್ಯಂತರವಾಗಿ ಪರಿವರ್ತನೆ ಆಗ್ತಾ ಇದೆ. ಈ ಸರ್ಕಾರಿ ಷಡ್ಯಂತ್ರಕ್ಕೆ ಧರ್ಮಸ್ಥಳದ ಏನೋ ಈ ಹೆಣ, ಹೂತ ಹೆಣ ತೆಗೆಯುವ ಪ್ರಕರಣದಲ್ಲಿ ಈಗ ಸರ್ಕಾರಿ ಷಡ್ಯಂತರ ಮುನ್ನೆಲೆಗೆ ಬಂದಿದೆ. ಈ ಸರ್ಕಾರಿ ಷಡ್ಯಂತರ ಇದರಲ್ಲಿ B J P, J D S, ಮಾಧ್ಯಮ ಎಲ್ಲರೂ ಪಾಲ್ದಾರರಾಗಿದ್ದಾರೆ. ಆದ್ರಿಂದ ಸತ್ಯ ಹೊರಗೆ ಬರುತ್ತೆ ಅನ್ನುವ ನಂಬಿಕೆ ನಾ ಕಳ್ಕೊತಿದ್ದೀನಿ ಕಣ್ರಿ. I am losing ನನಗನ್ಸುತ್ತೆ. ಯಾಕಂದ್ರೆ ನಿನ್ನೆ ನ್ಯಾಯಾಲಯದ ಮುಂದೆ ಮಾಡಿರುವ ಎಲ್ಲ ವಾದವನ್ನು ಗಮನಿಸಿದಾಗ ನನಗೆ ಸರ್ಕಾರದ ಉದ್ದೇಶದ ಬಗ್ಗೆ ಡೌಟ್ ಬರೋಕೆ ಪ್ರಾರಂಭ ಆಯಿತು. ನೀವು ನೋಡಿ ಆ ಸ್ಟೇಟ್ಮೆಂಟನ್ನು ಏನು ಕೋರ್ಟ್ನಲ್ಲಿ ಏನು ನಡೀತು ಅನ್ನೋದು. ಆ ಕಾರಣಕ್ಕೇನೆ ಯಾರ್ಯಾರು ರಕ್ಷಣಾ ಪಡೆಯ ಪೇದೆಗಳಿವಲ್ಲ ಅವೆಲ್ಲ ವಿಜೃಂಭಿಸೋಕೆ ಶುರು ಮಾಡಿದ್ವಿ. ಸರ್ಕಾರ ಒಪ್ಕೊಂಡಿದೆ, ಷಡ್ಯಂತ್ರ ಅಂತ ಒಪ್ಕೊಂಡಿದೆ, ಹಾಗೆ ಹೇಳಿದೆ. ಅದು ಸಂಪೂರ್ಣ ಷಡ್ಯಂತ್ರ ಅನ್ನೋದು ಇಂಡೈರೆಕ್ಟ್ಲಿ ಹೇಳ್ತಾರೆ, ಸರ್ಕಾರ ನೇರವಾಗಿ ಆ ಶಬ್ದವನ್ನು ಬಳಸಿಲ್ಲ. ಆದ್ರೆ ಇವರು ಅದನ್ನೆಲ್ಲ ತೆಗೆದುಕೊಂಡು ವಿಜೃಂಭಿಸ್ತಾ ಪ್ರೇತ ನರ್ತವನ್ನ ನರ್ತನವನ್ನ ಪ್ರಾರಂಭಿಸಿದ್ದಾರೆ. ಆದ್ದರಿಂದ ಇದು ಇದೇ ರೀತಿ ಮುಂದುವರಿಯುತ್ತೋ ಅಥವಾ ಇದನ್ನ ಮೀರಿ ಪ್ರಣವ್ ಮಹಂತಿ ಅವರು ಸಿ ನ್ಯಾಯದ ಪರವಾಗಿ ನಿಲ್ತಾರೋ ಅನ್ನೋ ಪ್ರಶ್ನೆ ನನ್ನ ಮುಂದಿದೆ. Still little bit hope I have, Pranav Mohanty ಅವರು ನ್ಯಾಯದ ಪರವಾಗಿ ನಿಲ್ಲಬಹುದು ಅಂತ. ಯಾಕೆಂದ್ರೆ ಕೆಲವೊಮ್ಮೆ ಪ್ರಾಮಾಣಿಕ ಅಧಿಕಾರಿಗಳು ಸರ್ಕಾರದ ಮಾತು ಕೇಳಲ್ಲ ಅಂತ. ಹಾಗೇನಾದ್ರು ಆಗುತ್ತಾ? Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ, ಹಾಗೇನೆ ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.